Hi friends, welcome back to my channel. ಮೊಸರುಗಾಯಿ ನೋಡಿದ್ರೆ ಯಾರಿಗೆಲ್ಲ ಬಾಯಾಗ ನೀರು ಬರೋದಿಲ್ಲ ಹೇಳ್ರಿ. ಅದಕ್ಕೆ ಈ ಬೇಸಿಗೆ ರಜೆ ಒಳಗೆ ನಾವು ಇವನ್ನ ಮಾಡಿಟ್ಕೊಂಡ್ರೆ ಒಂದು ವರ್ಷ ಪೂರ್ತಿಯಾಗಿ ಯಾವಾಗ ಬೇಕಾವಾಗ ನಾವು ಕರ್ಕೊಂಡು ಅನ್ನದ ಜೊತೆ ಸ್ವೀಟ್ ಜೊತೆ ತಿನ್ಬೋದು. ಹಾಗಾದರೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಚಾಕುನಿಂದ ಕೊರಿತಾ ಇದ್ದೀನಿ. ಕೊರೆದು ಮೆಣಸಿನ್ಕಾಯಿ ಒಳಗಿನ ಬೀಜ ತೆಗೆದು ಬಿಡಬೇಕು. ಖಾರ ಇಲ್ಲ ಅಂದರೆ ನಾವು ಹಾಗೆ ಬಿಡ್ಬೋದು. ನಾ ಕೊರೆದಿರೋ ಮೆಣಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ನಾನು ಹಾಗೆ ಬಿಟ್ಟಿದ್ದೀನಿ. ಇನ್ನು ಮಸಾಲ ಹೇಗೆ ಅಂದರೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಅಜ್ವಾನ್ ಹಾಕ್ಕೊಳ್ಳಿ, ಸ್ವಲ್ಪ ಮೆಂತ್ಯಕಾಳನ್ನು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಹುರಿದ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತ ಹುರಿದಿದ್ದೀನಿ. ಹುರಿದು ಮೂರೂ ಮಿಕ್ಸ್ ಮಾಡಿ ಕಲ್ಲಲ್ಲಿ ಕುಟ್ತಾ ಇದ್ದೀನಿ. ನೀವು ಬೇಕಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿನೂ ಮಾಡ್ಕೋಬೋದು. ನಾನಿಲ್ಲಿ ಖಾರು ಕಲ್ಲು ಏಕೆ ಯೂಸ್ ಮಾಡಿದ್ದೀನಿ ಅಂತಂದರೆ ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಆಗುತ್ತೆ ಅಂತ ಯೂಸ್ ಮಾಡಿದ್ದೀನಿ. ನೀವು ಬೇಕಂದರೆ ಮಿಕ್ಸರ್ನಲ್ಲೇ ಮಾಡ್ಕೋಬೋದು. ಸ್ವಲ್ಪ ಸಣ್ಣ ಆದ ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಟ್ಟಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೀವು ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ಮನೆಯಲ್ಲಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ಮೊಸರುಗಾಯಿ ಯಾವ ರೀತಿ ಮಾಡ್ತೀರಂತ ಕಮೆಂಟಲ್ಲಿ ತಿಳಿಸಿ. ನಾನು ಇದಕ್ಕೆ ಚುನ್ಮುರಿ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಪಳ್ ಚುನ್ಮುರಿ ಅಂತ ಕರೀತಾರೆ, ಬೆಳಗಾವಿ ಚುನ್ಮುರಿ ಅಂತ ಕೂಡ ಕರೀತಾರೆ. ಈ ಚುನ್ಮುರಿನ ನಾವು ಈಗ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಥರ ಮಾಡ್ಕೋಬೇಕು. ನಾನಿಲ್ಲಿ ಈ ಚುನ್ಮುರಿನ ಕಲ್ಲಲ್ಲೇ ಹಾಕಿ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕುಟ್ಟಿ ಸಣ್ಣ ಆದ ನಂತರ ಪೌಡ್ರ್ ಥರ ಆಗುತ್ತೆ. ಆ ಪೌಡ್ರಿಗೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಟ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಹಾಕಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಇರೋದ್ರಿಂದ ಜೀರಿಗೆ, ಅಜ್ವಾನ ಎಲ್ಲನೂ ನಾನು ಒಂದೊಂದು ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ನೀವು ಮೆಣಸಿನ್ಕಾಯಿ ಜಾಸ್ತಿ ತೊಗೊಂಡಿದ್ರೆ ಎಲ್ಲ ನೀವು ಹಾಕೋ ಇಂಗ್ರೀಡಿಯೆಂಟ್ನ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಮಸಾಲೆ ರೆಡಿಯಾಗಿದೆ. ಈ ಪುಡಿನ ನಾವು ಹುಳಿಯಾಗಿರೋ ಮೊಸರು ತೊಗೊಂಡಿದ್ದೀನಿ ನಾನು. ಮೊಸರು ಹುಳಿ ಇದ್ರೇ ಮೊಸರು ಮೆಣಸಿನ್ಕಾಯಿ ಸಖತ್ ಟೇಸ್ಟ್ ಬರ್ತವೆ. ಈ ರೆಡಿಯಾಗಿರೋ ಪೌಡ್ರ್ ಈ ಮೊಸರಿಗೆ ಹಾಕಿ ಕಲಿಸ್ಕೋಬೇಕು. ಯಾವ ರೀತಿ ಅಂತಂದರೆ ಅದರಲ್ಲಿರೋ ಸಾಲ್ಟು, ಜೀರಿಗೆ, ಅಜ್ವಾನ ಫ್ಲೇವರು, ಆಮೇಲೆ ಮೊಸರು ಜೊತೆಗೆ ಅದು ಚೆನ್ನಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೊಂಡು ನೀವು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಪೇಸ್ಟ್ ರೆಡಿಯಾಗಿದೆ ಈಗ.
ಪೇಸ್ಟನ್ನು ಮೆಣಸಿನ್ಕಾಯಲ್ಲಿ ತುಂಬ್ತಾ ಹೋಗಬೇಕು. ಯಾವ ಥರ ಅಂದರೆ ನೀವು ಬದನೆಕಾಯಿ ಎಣ್ಗಾಯಿ ಅಂತೂ ಮಾಡ್ತೀರಲ್ಲ, ಅದೇ ಥರ ತುಂಬಬೇಕು. ನೋಡಿ ಯಾವ ರೀತಿ ತುಂಬಿದ್ದೀನಂತ ಒಂದು ಕರೆಕ್ಟಾಗಿ ತೋರಿಸ್ತೀನಿ ನೋಡ್ಕೊಳ್ಳಿ. ಈಗ ಒಂದು ಮೆಣಸಿನ್ಕಾಯಿ ತೊಗೋತಾ ಇದ್ದೀನಿ. ಕೊರ್ದಿರ್ತೀವಲ್ಲ, ಆ ಕೊರ್ದಿಲ್ಲಿ ನಾವು ಕೈಯಿಂದ ಹಿಡಿದ್ರೆ ಓಪನ್ ಆಗುತ್ತೆ ಮೆಣಸಿನ್ಕಾಯಿ ನೋಡಿ. ಈಗ ನಾವು ರೆಡಿಯಾಗಿರೋ ಮಸಾಲ ಪೇಸ್ಟನ್ನು ಒಳಗಡೆ ತುಂಬ್ಕೋಬೇಕು. ಮೆಣಸಿನ್ಕಾಯಿ ಖಾರ ಜಾಸ್ತಿ ಇಲ್ಲ ಅಂತಂದರೆ ನೀವು ಸ್ವಲ್ಪ ಪೇಸ್ಟ್ ಹಾಕಿದರೆ ಸಾಕು, ಇಲ್ಲ ಅಂದರೆ ಜಾಸ್ತಿ ಜಾಸ್ತಿ ಪೇಸ್ಟನ್ನು ಹಾಕಿ ತುಂಬ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ. ಒಣಗಿದ ನಂತರ ಕರೆದ ತಕ್ಷಣ ನಾವು ಯಾವಾಗ ತಿಂತೀವಿ ಅಂತ ಆಸೆ ಆಗುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತವೆ ಮೊಸರು ಮೆಣಸಿನ್ಕಾಯಿ. ಇದೇ ಥರ ನಾವು ಮೆಣಸಿನ್ಕಾಯಿನ ತುಂಬಬೇಕು. ಎಲ್ಲ ಮೆಣಸಿನ್ಕಾಯಿಗೂ ಇದೇ ಥರ ಪೇಸ್ಟನ್ನು ತುಂಬಬೇಕು. ನಾನು ಸುಮ್ಮನೆ ಸ್ಯಾಂಪಲ್ಗೆ ಅಂತ ಸ್ವಲ್ಪನೇ ಮೆಣಸಿನ್ಕಾಯಿ ಮಾಡಿದ್ದೀನಿ, ನೀವು ಬೇಕಂದರೆ ಜಾಸ್ತಿ ಮಾಡ್ಕೋಬೋದು. ನೋಡಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ. ಇದೇ ಥರ ಎಲ್ಲ ಮೆಣಸಿನ್ಕಾಯಿನ ತುಂಬಿ ರೆಡಿ ಮಾಡ್ತಾ ಇದ್ದೀನಿ. ರೆಡಿ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ. ಈಗ ಈ ಮೆಣಸಿನ್ಕಾಯಿಗೆ ನಾವು ಮೊಸರು ಮೆಣಸಿನ್ಕಾಯಿ ಅಂತಲೂ ಕರಿತೀವಿ, ಇಲ್ಲ majjige menasinkai ಅಂತಲೂ ಕರಿತೀವಿ. ಬಿಸಿ ಅನ್ನ ತುಪ್ಪದ ಜೊತೆ ತಿನ್ನೋಕ್ಕೆ ಸಖತ್ತಾಗಿರ್ತವೆ. ಆಮೇಲೆ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಈಗ ನಾನು ಒಣಗಿ ಹಾಕ್ತಾ ಇದ್ದೀನಿ ನೋಡಿ. ನಾನೀಗ ಇದನ್ನು 2ರಿಂದ 3 ದಿನ ಒಣಗಿಸಿದ್ದೀನಿ. 3 ದಿನ ಒಣಗಿದ ನಂತರ ಫುಲ್ ಒಣಗಿ ಕುರ್ಕುರಾಗುತ್ತೆ ನೋಡಿ. ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಒಣಗಿದ ನಂತರ. ಫುಲ್ ಗ್ರೀನ್ ಇದ್ದಿದ್ದು ಕಲರ್ ಚೇಂಜ್ ಆಗಿಬಿಟ್ಟಿದೆ. ಈಗ ಈ ಮೊಸರು ಮೆಣಸಿನ್ಕಾಯಿ ಕರಿಯೋದಕ್ಕೆ ರೆಡಿಯಾಗಿದೆ. ಪೂರ್ತಿಯಾಗಿ ಒಣಗಿದೆ ಇಲ್ಲ ಅಂತ ಚೆಕ್ ಮಾಡಿ ನೀವು ಇದನ್ನು ವರ್ಷ ಪೂರ್ತಿಯಾಗಿ ಡಬ್ಬೆಯಲ್ಲಿ ಪ್ಯಾಕ್ ಮಾಡಿ ಇಟ್ಕೋಬೋದು. ನೋಡಿ ಪೂರ್ತಿ ಒಣಗಿದೆ, ಎಷ್ಟು ಪಳ್ಳಾಗಿದೆ. ಆಮೇಲೆ ಸ್ಯಾಂಪಲ್ಗೆ ಅಂತ ನಾನು ಕರಿತಾ ಇದ್ದೀನಿ ಒಂದೆರಡು ಮೆಣಸಿನ್ಕಾಯಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆದ ನಂತರ ಒಂದೊಂದೇ ಮೆಣಸಿನ್ಕಾಯಿ ಹಾಕ್ತಾ ಕರಿಯೋಣ ನೋಡಿ. ಈಗ ಸ್ವಲ್ಪ ಕೆಂಪಾದರೆ ಸಾಕು, ತುಂಬ ಕ್ರಿಸ್ಪಿಯಾಗಿರ್ತವೆ ನೋಡಿ. ಈಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ ನೋಡಿ. ಈಗ ಇದು ಮೊಸರು ಮೆಣಸಿನ್ಕಾಯಿ ರೆಡಿಯಾಗಿದೆ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ. ಆಮೇಲೆ ನೀವು ಇದನ್ನು ಯಾವ ರೀತಿ ಮಾಡ್ತಿದ್ರಾ ಅಥವಾ ಡಿಫ್ರೆಂಟ್ ಟೈಪಲ್ಲಿ ನೀವು ಮಾಡ್ತಿದ್ರೆ ನಮಗೆ ಕಮೆಂಟಲ್ಲಿ ಹೇಳ್ಬೋದು.
ಚೆನ್ನಾಗಾಗಿದೆ, ಟೇಸ್ಟಿನೇ ಆಗಿ ಇರ್ತವೆ. ಮತ್ತು ಖಾರ ತಿನ್ಬೇಕನ್ನೋರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ, ಕಮೆಂಟಲ್ಲಿ ನಮಗೆ ಹೇಳಿ ನೀವು ಯಾವ ಥರ ಮಾಡ್ತೀರಾ ಅಂತ. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.